ಭಾರತೀನಗರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಶಾಸಕ ಮಧುಜಿ ಮಾದೇಗೌಡರ ಬೆಂಬಲಿಗರಾದ ಸೌಭಾಗ್ಯ ರಮೇಶ್ ಆಯ್ಕೆಗೊಂಡರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಕೌಶಲ್ಯ ಅರ್ಕೇಶ್ ಅವರು ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಮಣಿಗೆರೆ ಸೌಭಾಗ್ಯ ರಮೇಶ್ ಹಾಗೂ ಗುಡಿಗೆರೆ ವಿಜಯ್ ಅವರು ನಾಮಪತ್ರ ಸಲ್ಲಿಸಿದರು. ಒಟ್ಟು 26 ಸದಸ್ಯರ ಮತಗಳಲ್ಲಿ ಸೌಭಾಗ್ಯ ರಮೇಶ್ 15 ಮತ ಪಡೆದರು. ವಿಜಯ್ 9 ಮತಗಳನ್ನು ಪಡೆದರು. ಓರ್ವ ಸದಸ್ಯ ಗೈರು ಹಾಜರಾದರೆ ಮತ್ತೊಂದು ಅಸಿಂಧುವಾಗಿದೆ. ಇಒ ರಾಮಲಿಂಗೇಗೌಡ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ಸುಧಾ ಚುನಾವಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ್ದರು. ನಂತರ ನೂತನ ಆಡಳಿತ ಮಂಡಳಿಯವರು ಶಾಸಕ ಮಧುಜಿ ಮಾದೇಗೌಡ ಅವರನ್ನು ಶಾಲು ಮತ್ತು ತಾಂಬೂಲದೊಂದಿಗೆ ಭಾರೀ ಗಾತ್ರದ ಹೂವಿನ ಹಾರ ಹಾಕಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಮಧುಜಿ ಮಾದೇಗೌಡ ಅವರು ಶುಕ್ರವಾರ 3 ಗಂಟೆಯಲ್ಲಿ ಮಾತನಾಡಿ, ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಸೌಭಾಗ್ಯ ರಮೇಶ್ ಅವರು 15 ಮತಗಳ ಅಂತರದಿಂದ ಆಯ್ಕೆಗೊಂಡಿರುವುದು ನನಗೆ ಸಂತಸ ತಂದಿದೆ. ನೂತನ ಅಧ್ಯಕ್ಷ ಉತ್ತಮವಾಗಿ ಕಾರ್ಯನಿರ್ವಹಿಸಲಿ, ಪಂಚಾಯಿತಿ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸಲಿ ಎಂದು ಹೇಳಿದರು. ಇನ್ನು ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆವಿ ಶ್ರೀನಿವಾಸ್, ಕೆಟಿ ಶ್ರೀನಿವಾಸ್, ವಿನಯ್ ಹೊನ್ನೇಗೌಡ, ಪುಟ್ಟರಾಮು, ರವಿಚಂದ್ರ, ಸೌಭಾಗ್ಯ ಕಬಾಳಯ್ಯ, ಮಿಥುನ್, ಕೌಶಲ್ಯ, ವೆಂಕಟೇಶ್, ಗೌರಮ್ಮ, ಸೌಮ್ಯ, ಭಾರತಿ, ಅನಿತಾ, ಸುವರ್ಣ, ಮಹಾದೇವಮ್ಮ, ಮುಖಂಡರಾದ ಮಣಿಗೆರೆ ಪ್ರಕಾಶ್, ಜಗದೀಶ್, ನಾಗರಾಜು, ಶ್ರೀನಿವಾಸ್, ಕೆಂಪರಾಜು, ಅಭಿ, ಮನು, ಕುಮಾರ್, ಬೋರೇಗೌಡ ಸೇರಿದಂತೆ ಹಲವರಿದ್ದರು.
ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಸೇರಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೂ ಕಾಂಗ್ರೆಸ್ MLA ಆದ ಮಧುವಣ್ಣನವರ ಪರವಾಗಿ ಆಶೀರ್ವಾದದಿಂದ ಎಲ್ಲರೂ ನನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೂ ನನ್ನ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಕೂಡ ಒಗ್ಗೂಡಿ ನನ್ನನ್ನು ಗೆಲ್ಲಿಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ.
ಭಾರತೀ ನಗರದ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಸೌಭಾಗ್ಯ ಅವರು 15-9 ಮತಗಳ ಅಂತರದಿಂದ ಬರೀ ಜಯವನ್ನು ಗಳಿಸಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ಇವತ್ತು ಅಭಿನಂದನೆಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಪಂಚಾಯಿತಿಯ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗಲಿ ಅಂತ ನಾನಾದರೂ ಕೂಡ ಆಶಿಸಿ ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.
ಮಧು ಅಣ್ಣಂಗೆ.